ಆ್ಯಕ್ಚುಲಿ ನಾ ಹಿಂಗೆ ಫೋನ್ ಹಿಡ್ಕೊಂಡು ಹೊಂಟದಕ್ಕೆ ಮಾತಾಡೋದಕ್ಕೆ ಎಲ್ಲರೂ ನನ್ನ ನೋಡಕ್ ಕುಂತಾರ. ಸುಮ್ ನೋಡ್ಕೊತ ಬರೋದು, ಅದು ತುಟಿ ಕಚ್ಚೋದು. ಸೈಡಿಗೆಲ್ಲ ಫುಲ್ ಟೂ ಹಂಡ್ರೆಡ್ ರುಪೀಸ್. ಹಿಂಗ ಸುಮ್ಮನೆ ಬಂದ್ರೆ ಏನು ವ್ಲಾಗ್ ಆಕೈತದ? ಒಂಥರ ಹೆಂಗ್ ಬರ್ತೈತೆ ಒಂಥರ ಜುಗ್ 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 ಅಂತ.
ಹಾಯ್, ನಮಸ್ಕಾರ ನಮ್ಮ ಮಂದಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ನಾನು ಕೂಡ ಇಲ್ಲೇ ಆರಾಮದೇನಿ. ಇದು ನಂದು ಲಾಸ್ಟ್ ಸ್ಯಾಟರ್ಡೆ ವ್ಲಾಗ್ ಆಗಿರ್ತೈತಿ, ಅಂದ್ರೆ ನಂದು ಲಾಸ್ಟ್ ಶನಿವಾರದ ವ್ಲಾಗ್. ನನ್ನ ವೀಡಿಯೋಸ್ ಏನದಾವಲ್ಲ ಆಲ್ಮೋಸ್ಟ್ ಲೇಟಾಗಿ ಅಪ್ಲೋಡ್ ಆಗ್ತಾವ, ಯಾಕಂದ್ರೆ ನನ್ನ ಮಂಡೇ ಟು ಫ್ರೈಡೇ ವರ್ಕಿಂಗ್ ಇರ್ತೈತಿ, ಸ್ಯಾಟರ್ಡೆ ಸಂಡೇ ಆಫ್ ಇರ್ತೈತಿ. ಎರಡು ದಿನದೊಳಗೆ ಏನು ವೀಡಿಯೋ ಮಾಡಿರ್ತೈತಿ ಹೋಲ್ ವೀಕ್ ಒಳಗೆ ನಾನು ಹಾಕಿರ್ತೀನಿ. Probably weekly one or two video ಬರ್ಬೋದು ಅಷ್ಟೆ. ಸೊ ನಾವು ಕೊನೆ ಶನಿವಾರ ಎಮ್ ಜಿ ರೋಡಿಗೆ ಹೋಗಿದ್ವಿ, ಯಾಕಂದ್ರೆ ನಮ್ದು ಪರ್ಸ್ನಲ್ ಜರೂರಿ ವರ್ಕ್ ಇತ್ತು ಹಾಗಾಗಿ. ಸೊ ಇದು ಪರ್ಪಲ್ ಲೈನ್ ಆಗಿರೋದ್ರಿಂದ ನಮಗೆ ನಾವು ಮೆಜೆಸ್ಟಿಕ್ಕಿಗೆ ಇಳ್ಕೋಬೇಕಾಕೈತಿ. ಸೊ ಮೆಜೆಸ್ಟಿಕ್ಕಿಂದ ಮತ್ತೊಂದು ಡಿಫ್ರೆಂಟ್ ಟ್ರೈನ್ ತೊಗೋಬೇಕು. ನೀವು ನೋಡ್ಬೋದು ಮೆಜೆಸ್ಟಿಕ್ಕಿಗೆ ಆ್ಯಕ್ಚುಲಿ ಯಾರಾದರೂ ಫಸ್ಟ್ ಟೈಮ್ ಬಂದು ನಮಗೆ ಗೊತ್ತಾಗತ್ತಿಲ್ಲ ಅಂದ್ರೆ ಆ್ಯಕ್ಚುಲಿ ಡಿಫಿಕಲ್ಟ್ ಆಗ್ತೈತಿ, because platforms ಮ್ಯಾಲೆ ಹೋಗೋದು ಕೆಳಗೆ ಹೋಗೋದು ಗೊತ್ತಾಗಂಗಿಲ್ಲ. ಸೊ ಅವ್ರು ಕ್ಲಿಯರ್ ಇನ್ಸ್ಟ್ರಕ್ಷನ್ ಬೋರ್ಡ್ಸ್ ಇರ್ತಾವೆ, ನಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗೋ ರೀತಿಯೊಳಗೆ ಹಾಕಿರ್ತಾರೆ. ಇನ್ ಕೇಸ್ ಅದು ಗೊತ್ತಾಗಿಲ್ಲ ಅಂದ್ರೆ ಸೆಕ್ಯೂರಿಟಿಗೆ ಯಾರಾದ್ರು ಕೇಳಿದ್ರಲ್ಲೇ ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನು ಮಾಡ್ತಾರೆ, ನಿಮ್ಗೆ ಡಿರೆಕ್ಷನ್ಸು ಕೊಡ್ತಾರೆ ಹೆಂಗೆ ಹೋಗ್ಬೇಕಂತ ಹೇಳಿ. ಸೊ ಫೈನಲಿ ನಾವು ಹಂಗೆ ಹಿಂಗೆ ಮಾಡ್ಕೊಂಡು ನಾವು ಎಕ್ಸಾಕ್ಟಾಗಿ ತ್ರೀ ಓ ಕ್ಲಾಕಿಗೆ ರೀಚ್ ಆಗಬೇಕಿತ್ತಲ್ಲೇ. ಎನಿವೇಸ್ ನಾನು ಟೂ ಫಾರ್ಟಿ ಅರೌಂಡ್ ಹಂಗೆ ರೀಚ್ ಆದ್ವಿ ಅಲ್ಲೇ. ಆ್ಯಂಡ್ ಲಗುನ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲೇ ಏನು ನನಗೆ ಭಾಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಖುಷಿ ಆಗಿರೋ ಪಾರ್ಟ್ ಅಂದ್ರೆ, ನಾವು ಆ್ಯಸ್ ಸೂನ್ ಆ್ಯಸ್ ನಾವು ಮೆಟ್ರೋ ಸ್ಟೇಷನಿಂದ ಹೊರಗಡೆ ಬಂದ ಕೂಡ್ಲೇನ ಹೊರಗಡೆ ಒಂದು ಆರ್ಟ್ ಮಾಡ್ಯಾರ. ಓಕೆ, ಅದು ಲೈಕ್ ನಮ್ದು ಮೈಸೂರು ದಸರಾದ ಏನದ ಆನಿ ಮೇಲೆ ಅಂಬಾರಿ, ಅದು ಮೆರವಣಿಗಿದ ಏನೋ ರೆಪ್ರೆಸೆಂಟ್ ಮಾಡ್ತೈತಿ.
ಆನೆ ಮೇಲೆ ಅಂಬಾರಿ
ಸೊ ನಾವು ಎಲ್ಲಿ ಹೋದರೂ ನಮ್ದು ಕನ್ನಡದ ಏನು ಕಲ್ಚರ್ ಐತಲ್ಲ, ಸಂಸ್ಕೃತಿನ ಪ್ರತಿಬಿಂಬಿಸ್ತೇವಲ್ಲ, that is like a good part ಅಂತ ಹೇಳ್ಬೋದು.
ನಾ ಹೋಗ್ತೇನೆ ನಡಿ. ಎಷ್ಟು ಖುಷಿ ಆನೆ ಮೇಲೆ ಅಂಬಾರಿ ಎಂ ಜಿ ರೋಡ್ ಮ್ಯಾಗ.
ನೀವು ನೋಡ್ಬೋದು ಎಷ್ಟು ನೀಟಾಗಿ ಮಾಡ್ಯಾರ ಅದನ್ನ ಅಂತ ಹೇಳಿ, ಆನಿ ಆ್ಯಂಡ್ ಅಂಬಾರಿ ಕಾನ್ಸೆಪ್ಟ್. ಸೊ ಎನಿವೇಸ್ ಮುಂದೆ ಹೋಗೋಣ ಬರ್ರಿ. ಸೊ ಎಮ್ ಜಿ ರೋಡಿಗಂತೂ ರೀಚ್ ಆದ್ವಿ.
ನೋಡ್ರಿ, ನಾವು ಬಂದೇವಿ ಮಹಾತ್ಮ ಗಾಂಧಿ ರಸ್ತೆಗ. ಆಕ್ಚುಲಿ ಹೇಳ್ಬೇಕಂದ್ರ ನನಗ ಪಬ್ಲಿಕ್ನಾಗ ಮಾತಾಡಕ್ ಭಾಳ ಶೈ ಆಗತೈತಿ, ಆದ್ರೂ ಮಾತಾಡಕತ್ತೀನಿ. ನೋಡೋಣ ಬರ್ರಿ ಹೆಂಗ್ ಮಾಡ್ತೇನೆ ಮುಂದಂತ.
ಲಗು ಲಗು.
ಖರೆ ಹೇಳ್ಬೇಕಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ನಾಚಿಕೆ ಆಗತ್ತಿತ್ತು, ನಿಜವಾಗ್ಲೂ ಭಾಳ ಶೈ ಫೀಲ್ ಆಗತ್ತಿತ್ತು ಪಬ್ಲಿಕ್ನಾಗ ಮಾತಾಡಕ್ಕೆ. ಎನಿವೇಸ್ ಟ್ರೈ ಮಾಡಾಕತ್ತೇನೆ ನಾನು. ಆ್ಯಂಡ್ ಹಾಂ, ಒನ್ ಥಿಂಗ್ ಅಂತೂ ನಾ ಹೇಳಬೇಕು ಏನಂದ್ರೆ thank you ನನ್ನ ವೀಡಿಯೋಸ್ ಎಲ್ಲರೂ ಯಾರ್ಯಾರು ನೋಡತ್ತೀರಿ ಅವ್ರಿಗೆ. ಯಾಕಂದ್ರೆ ನಾನು ನನ್ನ ಚಾನಲ್ನಾಗ ಆಲ್ಮೋಸ್ಟ್ janapada ಆಲ್ಬಮ್ ಸಾಂಗ್ಸ್ ಆ್ಯಂಡ್ ಬರೀ janapada ರೀಲ್ಸ್ ಹಾಕ್ತಿದ್ದೆ ನಾನು. dailyvolgs ನಾನು ಭಾಳ ಅಂದ್ರೆ ಭಾಳ ಕಡ್ಮೆನ ಹಾಕಿದ್ದೆ, ಹಾಕೇ ಇಲ್ಲ ಅಂದ್ಕೊಂಡ್ರು ಓಕೆ. ನಾನು ಸೊ ವ್ಯೂಸ್ ಬರ್ತಾವ ಅಬ್ಬಬ್ಬ ಅಂದ್ರೆ ಒಂದು ಹತ್ತು ಇಪ್ಪತ್ತೋ ಬರ್ತಾವ ಅಂದ್ಕೊಂಡಿದ್ದೆ, ಬಟ್ ಇನ್ನೂರಿಂದ ಮುನ್ನೂರು ವ್ಯೂಸ್ ನನಗೆ ಬರಾಕತ್ತಾವ. Like I am grateful, thank you everyone. ಹಿಂಗೆ ಸಪೋರ್ಟ್ ಮಾಡಿರಿ ನಂಗೆ. ಆ್ಯಂಡ್ ಇನ್ನೊಂದು ಏನು ಇಂಪಾರ್ಟೆಂಟ್ ಪಾರ್ಟ್ ನಾನು ಹೇಳ್ಬೇಕಂದ್ರೆ, ನೀವು ನೋಡ್ತಿರ್ಬೋದು ಅಲ್ಲಿ ಡೆಕೋರೇಷನ್ ಮಾಡ್ಯಾರ ದೀಪ ಅದೆಲ್ಲ ಇಟ್ಟು. ಸೊ ಬೆಂಗ್ಳೂರ್ನಾಗ ಒಂದು ನಾವೇನು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ, deepawali ಬರಲಿ, ಕ್ರಿಸ್ಮಸ್ ಬರಲಿ, ನ್ಯೂ ಇಯರ್ ಬರಲಿ, ದಸರಾ ಬರಲಿ, ಅದ್ರ ತಕ್ಕಂಗೆ ಅವ್ರು ಅಲ್ಲೇ ಡೆಕೋರೇಷನ್ ಮಾಡಿಬಿಡ್ತಾರೆ. ಸೊ ಇದು ಗುಡ್ ಪಾರ್ಟ್ ಅಂತ ಹೇಳ್ಬೋದು. ಸೊ ನಾವು ಪ್ರತಿ ಹಬ್ಬಕ್ಕೂ ನಾವು ಶೋಕೇಶ್ ಮಾಡೋದನ್ನು, ನಾವು ಸೆಲೆಬ್ರೇಟ್ ಮಾಡೋದನ್ನು ಮಾಡ್ಬೇಕ್ರಿ ಇಂಥವೆಲ್ಲ. ಅಂದ್ರೆ ಏನು ನಮ್ದು ಎಲ್ಲ ಏನು ಮಾಡ್ತಿದ್ವಿ ಹಳೆ ಕಾಲದಿಂದ, ನಮ್ದು ಸಂಸ್ಕೃತಿ, ನಮ್ದು ಕಲ್ಚರ್ ಹಿಂಗಾಗೆ ಬೆಳೆಯೋದು ಅಂತ ನನಗೆ ಅನಿಸ್ತೈತಿ.
ಫಸ್ಟ್ ಲೆಫ್ಟ್ ಎಲ್ಲ ಸಿಗ್ನಲ್ ಅಲ್ಲಿ ಲೆಫ್ಟ್ ಅಂತ ಏನೈತಿ ನೋಡ್ರಿ.
ಸೊ ಅದು ಅವ್ರವ್ರ ಮೈಂಡ್ಸೆಟ್ಟಿಗೆ ಬಿಟ್ಟಂಗೆ.
ಆ್ಯಕ್ಚುಲಿ ನಾ ಹಿಂಗೆ ಫೋನ್ ಹಿಡ್ಕೊಂಡು ಹೊಂಟದಕ್ಕೆ ಮಾತಾಡೋದಕ್ಕೆ ಎಲ್ಲರೂ ನನಗೆ ನೋಡಕ್ ಕುಂತಾರ. ಇರ್ಲಿ ಬಾ, ನನಗೆ ಮಾಡೋದಷ್ಟು ಮಾಡೋ ಪ್ರಯತ್ನ ಮಾಡ್ತೀನಿ. ಇವ್ರ ಅಂಕರು ಏನು ಮಾತಾಡಂಗಿಲ್ಲ, ಸುಮ್ಮನೆ ನೋಡ್ಕೊತ ಬರೋದು, ಅಂತ ತುಟಿ ಕಚ್ಚೋದು ಅಂತ ಅಲ್ಕಿಸೋದು, ಅಷ್ಟು ಬಿಟ್ರೆ ಏನಿಲ್ಲ. ಬಾ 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 ನೋಡ್ರಿ ಸಮೆ. ಓಹೋ ಹೋ ಹೋ ಹೋ, ವಿಂಟೇಜ್ ಕಲೆಕ್ಷನ್ ಅಂತ ನೋಡ್ರಿ, ಏನ್ ಬ್ಯೂಟಿಫುಲ್ ಅದಾವ. ನಾ ಇಲ್ಲಿ ಒಳಗೆ ಹೋಗಂಗಿಲ್ಲ, ಯಾಕಂದ್ರೆ ನಾ ಏನು ಖರೀದಿ ಮಾಡೋದಂತ್ರು ಇಲ್ಲ, ಬೇರೆ ಕೆಲಸ ಐತೆ ನಂದು. ಆಲ್ಮೋಸ್ಟ್ ಆಲ್ ಎಲ್ಲರೂ ಈಗ ಬೆಂಗಳೂರು ಅಂದ್ರೆ ಕಾಮನ್ ಎಮ್ ಜಿ ರೋಡಿಗೆ ಅಂಕರ್ ಬಂದೇ ಬಂದ್ಬಿಟ್ಟಿರ್ತೀರಿ, ಯಾರು ನೋಡಿರ್ತೀರಿ. ಏನಪ್ಪ ಈಕಿ ತೋರ್ಸದ ಬೋರಿಂಗ್ ಅನಿಸ್ಬೋದು ನಿಮ್ಗೆ. ಏನು ಮಾಡೋದು, ನಾ ಬೋರಿಂಗ್ ವಿಡಿಯೋ ಮಾಡತ್ತೀನಿ, ಯಾಕಂದ್ರೆ ನನಗೆ ಇನ್ನೂ ಕಂಟೆಂಟ್ ಏನು ಕ್ರಿಯೇಟ್ ಮಾಡ್ಬೇಕು ಅನ್ನೋದಷ್ಟು ಐಡಿಯಾ ಇಲ್ಲ. ನೋಡೋಣ ಹೋಗ್ತಾ ಹೋಗ್ತಾ ಹೆಂಗೆ ಆಕೈತೆ ಅಂತ ಹೇಳಿ. ಹ್ಞೂ ನಮಗೀಗ ಪ್ರಿಂಟೌಟ್ ಬೇಕಾಗೈತೆ. ಆ್ಯಕ್ಚುಲಿ ಪ್ರಿಂಟೌಟ್ ಜೆರಾಕ್ಸ್ ಅಂಗಡಿ ಹಿಡ್ಕೊಂಡು ಹೊಂಟೇವಿ. ಫಸ್ಟ್ ಸಿಗ್ನಲ್ನಾಗ ಫಸ್ಟ್ ಲೆಫ್ಟ್ ಅಂತ ಹೇಳ್ಯಾರ, ನೋಡೋಣ. ಏ ಇಲ್ಲೇ ಐತಲ್ಲ, ನೀ ಭಾಳ ಶಾಣೆ ನಡಿ ಹತ್ತು. ಅಲ್ಲಿ ನೋಡ್ರಿ, ಹೆಂಗಾರ ಮಾಡಿ ಏನಾರ ಮಾಡಿ ಕಿಣಿಕ್ಯಾಡಾರ ಕೊಣಕ್ಯಾಡಾರ ಪೊಲೀಸರು ಒಂದು ಗಾಡಿ ಹಿಡ್ದ ಬಿಡ್ತಾರ. ಪಾಪ ಅವ ನೋಡವ ಹೆಂಗ್ ಬಡ್ಕೊಳಕ್ ಕುಂತಾನ. ರಿಸಲ್ಟ್ ಏನಾಕೈತಿ ಗೊತ್ತಿಲ್ಲ. ನೋಡ್ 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 ನೋಡ್, ಹಿಂಗ ಕೈ ಹಾಕಿ ಹಿಡ್ದ ಬಿಡ್ತಾರ ನೋಡ್. ಏನೋ ಹುಡುಗರು ಯಾಕ ಅವನು ಹೆಲ್ಮೆಟ್ ಹಾಕೊಂಡ್ ಓಡ್ಸಂಗಿಲ್ಲ ಗಾಡಿ ಅಂತನ, ಸುಮ್ಮನೆ ದಂಡಕ್ಕೆ ರೊಕ್ಕ ಕಟ್ಟಿ ಹೋಗ್ಬೇಕ ಅವ್ರಿಗೆ. ಹ್ಮ್ ಹಿಡ್ದ ಬಿಟ್ಟು ನೋಡಿ, ಇಬ್ಬರು ಹಿಡಿದ್ರು ಗಾರ ಬೇಟೆ ಗಾರ ಬೇಟೆ.
ಏ ಮುಗಿತಿಲ್ಲ ಟ್ರಾಫಿಕ್, ಬಾ ಹೋಗೋಣ, ಕೈ ಹಿಡ್ಕೋ.
ಅದೇ ಗಾಡಿ ಬರುವಂತಲ್ಲ.
ಅಡ್ಡ ದಾರಿಲಿ ಹೋಗ್ಬಾರ್ದಲ್ಲ ಅಷ್ಟೇ. ಉಲ್ಟಾ ಬಂದ್ವಿ, ಅಲ್ಲಿ ಹೋದ್ವಿ ಪ್ರಿಂಟ್ಔಟ್ ತರಕ. ಪ್ರಿಂಟ್ಔಟ್ ತಗೊಂಡು ಅವ್ನು ನೋಡು ಎಷ್ಟು ದೂರ ಐತಿ ನೋಡ್ರಿ, ಹಿಂದ್ ಕಾಣತೈತಿಲ್ಲ, ಫುಲ್ ಹಿಂದಲ್ಲಿ ಹೋಗಿದ್ವಿ ನಾವು.
ಸೊ ನಮ್ಮ ಕೆಲಸ ಏನೈತಲ್ಲ ಆ ಲೊಕೇಶನ್ಗೆ ಹೋಗಾಕ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಕೈತೆ ಅಂತ ಹೇಳಿ ನಾವು ಚೆಕ್ ಮಾಡತ್ತಿದ್ವಿ. ಸೊ ಅದು ಅಪ್ರಾಕ್ಸಿಮೇಟ್ಲಿ ಒನ್ ಕಿಲೋಮೀಟ್ರ್ ತೋರಿಸ್ತಾ. ಸೊ ನಮ್ಗೆ ನಡ್ಕೊಂಡು ಹೋಗಕ್ಕೆ ಆಗಂಗಿಲ್ಲ ಅಂತೇಳಿ ಗ್ಯಾರಂಟಿ ಆತ. ಹಿಂಗಾಗಿ ನಾವು ಆಟೋ ಬುಕ್ ಮಾಡಿದ್ವಿ ಆ್ಯಂಡ್ ಅಲ್ಲಿಂದ ಆಟೋ ಹತ್ಕೊಂಡು ಹೋದ್ವಿ. ಸೊ ಅಲ್ಲಿ ಹೋದ್ಮ್ಯಾಗ ಕೆಲಸ ಮುಗೀತು ನಮ್ದು ಆಲ್ರೆಡಿ. ಮುಗಿದ ಮೇಲೆ ವಾಪಸ್ ಮತ್ತೆ ರಿಟರ್ನ್ ನಾವು ಅಲ್ಲಿಂದ ಬರಾಕತ್ತಿದ್ವಿ. ಅಷ್ಟೊತ್ತಿಗೆ ನಮ್ಗೆ ಗೊತ್ತಾಯ್ತು ಅಲ್ಲಿಂದ ಕಮರ್ಷಿಯಲ್ ಸ್ಟ್ರೀಟ್ ಭಾಳ ಹತ್ತಿರ ಐತೆ ಅಂತೇಳಿ. ಹಿಂಗಾಗಿ ಅಲ್ಲಿಂದ ಮತ್ತೆ ನಾವು ಆಟೋ ಬುಕ್ ಮಾಡ್ಕೊಂಡು ಕಮರ್ಷಿಯಲ್ ಸ್ಟ್ರೀಟಿಗೆ ಹೊಂಟ್ವಿ. ನಡ್ಕೊಂಡು ಹೋಗ್ಬೋದಾಗಿತ್ತು, ಬಟ್ ಆಲ್ಮೋಸ್ಟ್ ನಮಗೆಲ್ಲ ಹೊಟ್ಟೆ ಹಸಿದ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಿಂಗಾಗಿ ಆಟೋನ ಬುಕ್ ಮಾಡಿದ್ವಿ. ಏನು ಅಲ್ಲಿ ಎಮ್ ಜಿ ರೋಡಿಂದ ಕಮರ್ಷಿಯಲ್ ಸ್ಟ್ರೀಟಿಗೆ ಏನು ಆಟೋ ಚಾರ್ಜ್ ಭಾಳ ಆಗಂಗಿಲ್ಲ ರೀ, ನಮಗೆ ಬರೀ ಫಿಫ್ಟಿ ಫೈವ್ ರುಪೀಸ್ ಅಷ್ಟೇ ಆತ. ನೋಡ್ರಿ ಅಲ್ಲಿ ಎಷ್ಟು ಸುಡು ಸುಡು ಬಿಸಿಲು ಐತಿ, ಸೂರ್ಯ ನೆತ್ತಿ ಮೇಲೆ ಬಂದಾನ, ಬಟ್ ಸ್ಟಿಲ್ ಟ್ರಾಫಿಕ್ ಅಂತೂ ಏನು ಕಡಿಮೆ ಆಗಂಗಿಲ್ಲ. ಏನಾರ ಬರಲಿ, ಅದು ಬಸ್ ಮಳೆಯೇ ಬರಲಿ, ಬಿಸಿಲೇ ಬರಲಿ, ಚಳಿನೇ ಆಗಲಿ, ಟ್ರಾಫಿಕ್ ಬೆಂಗಳೂರಿನಾಗ ಮಾತ್ರ ಎವರ್ ಗ್ರೀನ್ ಅಷ್ಟೇ ಇರ್ತದ. ಬಟ್ ಎನಿವೇಸ್ ಹಂಗೆ ಹಿಂಗೆ ಮಾಡ್ಕೊಂಡು ಒಟ್ಟು ನಾವು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದ್ವಿ. ಏನಂದ್ರೆ ಭಾಳ ಲಗುನ ಬಂದ್ವಿ ಅನ್ನಿಸ್ತು. ನಾವು ನಡ್ಕೊಂಡು ಬಂದಿದ್ರೆ ಆರಾಮಾಗಿ ಬರ್ಬೋದಿತ್ತು, ಅಷ್ಟೇನು ದೂರ ಇಲ್ಲ. ಸೊ ಫೈನಲಿ ನಾವು ಕಮರ್ಷಿಯಲ್ ಸ್ಟ್ರೀಟಿಗೆ ರೀಚ್ ಆದ್ವಿ. ರೀಚ್ ಆದ್ಮೇಲೆ ನೋಡ್ರಿ ನಿಮ್ಗಲ್ಲೊಂದಿಷ್ಟು ಕ್ಯೂಟ್ ವೀಡಿಯೋ ಕ್ಯಾಪ್ಚರ್ ಮಾಡಿದೆ ನಾನು. ಅಲ್ಲಿ ಪಾರಿವಾಳ ಗೋಧಿ ಕಾಳನ್ನ ತಿನ್ನತ್ತಿತ್ತು. ಆ್ಯಕ್ಚುಲಿ ಆ ಪ್ಲೇಸಿಗೆ ಮೇ ಬಿ ಪಾರಿವಾಳ ಯೂಶ್ವಲಿ ಬಂದು ತಿಂತೈತೆ ಅನ್ನಿಸ್ತೈತಿ, ಯಾಕೆಂದ್ರೆ ಭಾಳಷ್ಟು ಹಾಕಿದ್ರಲ್ಲೇ. ಸೊ ಅದಾದಮೇಲೆ ನೋಡ್ರಿ ನಾವು ಎಂಟ್ರೆನ್ಸ್ ಕೊಟ್ವಿ. ಇವಾಗ ಎಲ್ಲರಿಗೂ ಗೊತ್ತೈತಿ ಇದು ಚರ್ಚ್. ಸೊ ಈ ಚರ್ಚಿಗೆ ಎಂಟ್ರೆನ್ಸ್ ಕೊಟ್ಟಾದ್ಮೇಲೆ ನಾವು ಫಸ್ಟ್ ಅಂಗಡಿ ವಿಸಿಟ್ ಮಾಡಿದ್ದು ಚಪ್ಪಲ್ ಅಂಗಡಿಗೇನೆ. Because usually ನನ್ನ ಸೈಜಿಗೆ ಚಪ್ಪಲ್ ಸೈಜ್ ಫೋರ್ಕಿಂತ ಕಡಿಮೆ ಐತಿ. ಸೊ ಎಷ್ಟು ಯೂ ಏನು ಈಸಿಯಾಗಿ ನಂಗೆ ನನ್ನ ಸೈಜಿಂದ ಸ್ಲಿಪ್ಪರ್ಸ್ ಸ್ಯಾಂಡಲ್ಸ್ ಎಲ್ಲ ಸಿಗಂಗಿಲ್ಲ. ಹಾಗಾಗಿ ಎಲ್ಲ ಕಂಡು ಕೂಡಲೇ ಫಸ್ಟ್ ನಾವು ಪರ್ಚೇಸ್ ಮಾಡೋದೆ ಏನು ಸ್ಲಿಪ್ಪರ್ಸ್ ಆ್ಯಂಡ್ ಆಲ್. ಬಟ್ ನಿಮಗೊಂದು ಮೇನ್ ರೀಸನ್ ಹೇಳಲೇ ಇಲ್ಲ ನಾವು ಯಾಕೆ ಎಮ್ ಜಿ ರೋಡಿಂದ ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದ್ವಿ ಅಂಥೇಳಿ. ಏನಂದ್ರೆ ನಿಮ್ಗೆ ಲಾಸ್ಟ್ ವೀಡಿಯೋದಾಗ ನೀವು ನೋಡಿದ್ರಿ, ನನ್ನ ತಮ್ಮನ ಮಗಳಿಗೆ shopping ಎಲ್ಲ ಮಾಡಿದ್ವಿ chikkapete ಒಳಗೆ ಬರ್ಡೇದ ಡ್ರೆಸ್ ಎಲ್ಲ. ಸೊ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಇಲ್ಲಿ ಹಾಕಿರ್ತೀನಿ ನಾನು, ಪ್ಲೀಸ್ ಕ್ಲಿಕ್ ಮಾಡಿರಿ, ಹೋಗಿ ಚೆಕ್ ಮಾಡಿರಿ ಅದನ್ನು. ಸೊ ಆಕೆಗೆ ಗಿಫ್ಟ್ ಪರ್ಚೇಸ್ ಮಾಡ್ಬೇಕಿತ್ತು ನಾವು, ಬಟ್ ನಾವು ಡಿಸೈಡ್ ಆಗಿರಲಿಲ್ಲ ಏನು ಗಿಫ್ಟ್ ಕೊಡ್ಬೇಕು, ಎಲ್ಲಿ ತಗೋಬೇಕು ಅಂಥೇಳಿ. ಅದಕ್ಕೆ ನಮ್ಗಷ್ಟು ಐಡಿಯಾ ಇರಲಿಲ್ಲ. ಯೂಶ್ವಲಿ ನಾವೇನು ಮಾಡ್ತೀವಿ, ಗಿಫ್ಟ್ ಕೊಡ್ಬೇಕಂದ್ರೆ ಮುಂಚೆನೇ ಪ್ಲ್ಯಾನ್ ಮಾಡಿರ್ತೀವಿ, ಇದನ್ನು ಕೊಡಬೇಕು ಹಿಂಗೆ ಕೊಡ್ಬೇಕು ಅಂಥೇಳಿ. ಬಟ್ ಈ ಸತಿ ಏನಾಗಿತ್ತು, ಅದು ಇದು ವರ್ಕ್ ಜಾಸ್ತಿ ಆಗಿ ಬ್ಯುಸಿ ಆಗಿಬಿಟ್ಟಿದ್ವಿ. ಆ್ಯಂಡ್ ನಾವು ಇವತ್ತು ಪರ್ಚೇಸ್ ಮಾಡ್ತೇವೆ ಅಂದ್ಕೊಂಡೇ ಇರಲಿಲ್ಲ, because ನನ್ನ ಕೆಲಸ ಸಂಜೆ ಆರು ಗಂಟೆ ಏಳು ಗಂಟೆವರೆಗೂ ಆಕೈತೆ ಅಂದ್ಕೊಂಡಿದ್ದೆ. ಬಟ್ ಅದು ಲಘುನ ಮುಗೀತು, one hour within an hour ಒಳಗೆ ಮುಗಿದು ಹೋಗ್ಬಿಡ್ತು. ಸೊ ಅದಕ್ಕೆ ಒಂದು ರ್ಯಾಂಡಮ್ ವಿಸಿಟ್ ಕೊಟ್ವಿ ನಾವಿಲ್ಲೇ ಕಮರ್ಷಿಯಲ್ ಸ್ಟ್ರೀಟಿಗೆ, ಅನ್ ಚೆಕ್ ಮಾಡೋಣ ಏನಾದರೂ ಇಂಟ್ರೆಸ್ಟಿಂಗ್ ಅನ್ಸ್ರೆ ತೊಗೊಂಡು ಹೋಗೋಣ ಅಂಥೇಳಿ ನೋಡ್ಕೊಂಡು ಹೊಂಟ್ವಿ. ಹಂಗೆ ಸಾಲು ಹಿಡ್ದೆ, ಬಟ್ ನಂಗೆ ಯಾವುದು ಏನೂ ಅಕ್ಕಿಗೆ ಕೊಡುವಂಥದ್ದು ಲೈಕ್ ಆಗಲಿಲ್ಲ ಅಲ್ಲೇ.
ಬಾ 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 ಬಾ.
ಇದೇನು ಲೇಪ ಬಟ್ಟೆ?
ನೀವು ನೋಡ್ಬೋದು ಅಲ್ಲಿ ಎಷ್ಟೊಂದು ವೆರೈಟೀಸ್ ಅದಾವ. ಬ್ಯಾಗ್ಸ್ ಆಗಲಿ, ಮನೆಗೆ ಡೆಕೋರೇಷನ್ ಮಾಡೋದಾಗಲಿ, ಆ್ಯಂಡ್ ಬಟ್ಟೆ ಆಗಲಿ, ವೆಡ್ಡಿಂಗ್ ಕಲೆಕ್ಷನ್ ಅಂತೂ ಆಸಮ್ ಅಂತ ಹೇಳ್ಬೋದು. ಯಾರು ಹೊಸ್ದಾಗಿ ಮದ್ವೆ ಆಗೋರು ಅದಿರಲ್ಲ, ಸೊ ಅವರು ನೀವು ಬಂದು ಚೆಕ್ಔಟ್ ಮಾಡ್ಬೋದು ಒಂದ್ಸಲ. And bridal collection, neck pieces, bangles, decorative items ಹಿಂಗೆ ಎಷ್ಟು ಅದಾವ. ಇದಿಲ್ಲ ಇದು ಸಿಗಂಗಿಲ್ಲ ಅಂತಲ್ಲ. ಸಣ್ಣ ಹುಡುಗರು ಅರ್ಬಿ ಆಗಿರ್ಬೋದು, and hair clips, combs, slippers, shoes, daily wear tops, crop tops, ಆಮೇಲೆ ರೆಡಿಮೇಡ್ ಡ್ರೆಸ್ಸಸ್, ಆಮೇಲೆ ಮಟೀರಿಯಲ್ಸ್, ಸ್ಯಾರೀಸ್, ಮತ್ತು ಹೋಮ್ ಡೆಕೋರೇಷನ್ಸಿಗೆ ಏನು ಬೇಕು ಎಲ್ಲ ಸೈಜಸ್, ಎಲ್ಲ ವೆರೈಟಿ, ಕಲರ್ ವೆರ ಕಲರ್ ಆಗಿರಲಿ, ಎವ್ರಿಥಿಂಗ್ ನಿಮ್ಗೆ ಅಲ್ಲಿ ಅವೈಲೇಬಲ್ ಇರ್ತೈತಿ. ಆ್ಯಂಡ್ ನಿಮ್ಗೆ ಇಮಿಡಿಯೇಟಾಗಿ ಏನಾದರೂ blouse stitching within one within one hour ಒಳಗೆ ಮಾಡ್ಬೇಕಂದ್ರೂ ಅವ್ರು ಮಾಡಿಕೊಡ್ತಾರೆ. Because ನಾನು ಮಾಡಿಸಿದ್ದೆ ಕೆಲವು ವರ್ಷಗಳ ಹಿಂದೆ. ಆ್ಯಂಡ್ ಇಯರಿಂಗ್ಸ್ ಅಂತೂ ಕಲೆಕ್ಷನ್ ಆಸಮ್. ನನಗೆ ಬ್ಲ್ಯಾಕ್ ಮೆಟಲ್ದ ಆರ್ನಮೆಂಟ್ಸ್ ಅಂದ್ರೆ ಭಾಳ ಇಷ್ಟ ಆಕೈತಿ. ಯಾರಿಗೆಲ್ಲ ಇಷ್ಟ ಆಕೈತಿ ಲನು ಕಮೆಂಟ್ ಮಾಡಿರಿ. ಸೊ ಆ್ಯಂಡ್ ಗೊಂಬೆಗಳು, ಏನೋ ಡಾಲ್ಸ್, ಚಸ್ಮಾ ಅಂತ, ಇನ್ನರ್ವೇರ್ಸ್ ಎಲ್ಲ ಈಚ್ ಆ್ಯಂಡ್ ಎವ್ರಿಥಿಂಗ್ ನಮ್ಗೆ ಅಲ್ಲಿ ಸಿಗ್ತೈತಿ. ಸೊ ನನಗೂ ಏನೋ ಯೂಶ್ವಲಿ ಅಂಥಲ್ಲೆಲ್ಲ ಹೋದಾಗ ನಂಗೆ ಏನಾರ ತೊಗೋಬೇಕು ತೊಗೋಬೇಕಂತ ಅನ್ನಿಸ್ತೈತಿ. ಆ್ಯಂಡ್ ನಾ ಅದು ಕೊಡಿಸಂದ್ರೆ ಮನ್ಯಾಗ ಕೊಡಿಸ್ತಿರಂಗಿಲ್ಲ. ಬಟ್ ಅವತ್ತು ಉಲ್ಟಾ ಕೇಸ್, ನಂಗೆ ತಗೋ ತಗೋ ಅಂತೇಳಿ ಫೋರ್ಸ್ ಮಾಡಿದ್ರು ನಂಗೆ ಯಾಕೋ ಏನೂ ತೊಗೋಬೇಕು ಅನ್ನಿಸ್ತಿ ಇರಲಿಲ್ಲ. ಆ್ಯಂಡ್ ಏನೂ ಲೈಕ್ ಆಗ್ವಲ್ದಾಗಿತ್ತು. ಯಾಕಂದ್ರೆ ಏನೋ ಒಂಥರ ಫಿಸಿಕಲಿ ಆ್ಯಂಡ್ ಮೆಂಟಲಿ ಟಯರ್ಡ್ ಆಗಿಬಿಟ್ಟಿದ್ವಿ ನಾವು. ಅದು ಕೆಲಸ, ಇದು ಕೆಲಸ, ಅದು ಯೋಚನೆ ಅಂಥೇಳಿ.
ನಮ್ಮ ರಾಶಿಗೆ ಚೆನ್ನಾಗಿ ಕಾಣಿಸುತ್ತಲ್ಲ ಇದು
ಹ್ಞೂ, ಎಷ್ಟನ?
ನೋಡ.
ಆ್ಯಂಡ್ ಇಷ್ಟೊಂದು ವೆರೈಟಿ ಇದ್ದಲ್ಲಿ ಏನಾರು ಹೋಗ್ಬಿಟ್ರೆ ಹೆಂಗೆ ಕನ್ಫ್ಯೂಸ್ ಆಕೈತೆ ಅಂದ್ರೆ ಮೈಂಡಿಗೆ, ಇದನ್ನು ತಗೊಳ್ಳೋ ಅದನ್ನು ತಗೊಳ್ಳೋ, ಇದು ಚಲೋ ಇತ್ತೋ ಅದು ಚಲೋ ಇತ್ತೋ, ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಅದು ಚಲೋ ಸಿಗ್ಬೋದೇನೋ, ಇನ್ನೊಂದು ಸ್ವಲ್ಪ ಮತ್ತೆ ಮುಂದೆ ಹೋದ್ರೆ ಇದು ಚಲೋ ಸಿಗ್ಬೋದೇನೋ, ಇಲ್ಲ ಇದೇ ಬೆಟ್ರ್ ಐತಿ, ಇಷ್ಟೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ನೀವು ಫಸ್ಟ್ ಏನಾಗಿರ್ತೈತಿ, ಹೋಗ್ಬೇಕಾದ್ರಲ್ಲೇ ಮೈಂಡ್ ಫಿಕ್ಸಾಗಿ ಹೋಗ್ಬೇಕು, ನಾವು ಇದನ್ನು ತೊಗೋಬೇಕು, ನಂಗೆ ಇಂಥದ್ದು ಬೇಕು ಅಂಥೇಳಿ. ಸೊ ಆ ಲಿಸ್ಟ್ ಪ್ರಕಾರ ತೊಗೊಂಬಂದ್ಬಿಡ್ಬೋದು. ಇಲ್ಲ ರ್ಯಾಂಡಮಾಗಿ ಹೋದ್ರೆ ನಾವು ಏನೇನಾರು ತೊಗೊಂಬಂದ್ಬಿಡ್ತೇವಲ್ಲ ಐಟಮ್ಸ್ಗಳು. ಆ್ಯಂಡ್ ಕಲೆಕ್ಷನ್ಸ್ ಮಾತ್ರ ಆಸಮ್ ಅಂತ ಹೇಳ್ಬೋದು. ಬಿ ರಿಪೀಟೆಡ್ ಕಲೆಕ್ಷನ್ ಇರಂಗಿಲ್ಲ, ಚೇಂಜ್ ಆಗ್ತಾ ಇರ್ತೈತಿ. Because ನಾನು ರೆಗ್ಯುಲರಾಗಿ ಹೋಗ್ತಿರ್ತೇನೆ ಶಾಪಿಂಗಿಗಲ್ಲೇ. ಸೊ ಫಿಕ್ಸ್ಡ್ ಇದು ಅಂತ ಇರಂಗಿಲ್ಲ, ಸೊ ಟ್ರೆಂಡ್ಸ್ ಚೇಂಜ್ ಆಗ್ತಿರ್ತೈತಿ. ಸೊ ನೋಡ್ರಿ, ನಂದು ವಿಡಿಯೋ ಒಳಗೆ ಜಾಸ್ತಿ ನೀವು ಚಪ್ಪಲ್ ಅಂಗಡಿನ ನೋಡ್ ನೋಡ್ತೀರಿ. Because ನನಗೆ ಚಪ್ಪಲ್ ಸೈಜ್ ಎಂಥವರಾಗಿಲ್ಲವು, ನಂಗೆ ಇಂಥದ್ದೇ ಬೇಕು ಅಂಥದ್ದೇ ಬೇಕಂತ ಇರಂಗಿಲ್ಲ. ನನ್ನ ಸೈಜಿಗೆ ಒಟ್ಟು ಚಪ್ಪಲ್ ಸಿಕ್ಕರೆ ಸಿಕ್ಕರೆ ಸಾಕಾಗಿರ್ತೈತಿ ನೋಡ್ರಿ ಅಷ್ಟೆ. ಆ್ಯಂಡ್ ನೀವು ನೋಡ್ಬೋದಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಅದಾವ. ಜಸ್ಟ್ ಟೂ ಫಿಫ್ಟಿ ರುಪೀಸಿಗೆ ಸೈಡ್ ಕಟ್ ಟಾಪ್ ಸಿಗ್ತಾವ. ಸ್ಮಾಲ್ ಸೈಜಿಂದ ಹಿಡಿದು ಡಬಲ್ ಎಕ್ಸೆಲ್ವರೆಗೂ ಇರ್ತಾವಲ್ಲೇ. ಆ್ಯಂಡ್ ನೀವು ಅದನ್ನು daily ಯೂಸ್ಗೂ ಹಾಕೋಬೋದು, daily ವೇರ್ ಆಫೀಸ್ಗೆ ಹಾಕ್ಕೊಂಡು ಹೋಗ್ಬೋದು, as a daily use no ಕ ಇದು ಕಾಲೇಜಸ್ಗೆ ಹೋಗಿ ಹಾಕ್ಕೊಂಡು ಹೋಗ್ಬೋದು. ಸೊ ಅಷ್ಟು ಚೀಪ್ ರೇಟ್ನಾಗ ನಾವು ಆರಾಮಾಗಿ ಅದನ್ನು ಯೂಸ್ ಮಾಡ್ಬೋದು ಅನ್ನಿಸ್ತೈತಿ. ಆ್ಯಂಡ್ ನೋಡ್ಬೋದು ಬರೀ ನೈಂಟಿ ನೈನ್ ರುಪೀಸಿಗೆ ಸ್ಟಾರ್ಟ್ ಆಕೈತಿ tops, crop tops and all jeans top ಮೇಲೆ. ಸೊ ಹೆಂಗೆ ಹುಡುಗಿಯರಿಗೆ ಯಾರು ಕಾಲೇಜ್ಗೆ ಹೋಗ್ತಿರೋ ಅವ್ರಿಗೆಲ್ಲ ಮಸ್ತ್ ಕಾಣ್ತಾವಲ್ಲೇ. ಆ್ಯಂಡ್ ವೆರೈಟೀಸ್ ಆಫ್ ಪ್ಯಾಂಟ್ಸು ಭಾಳ ಚಂದ ಅದಾವ. ಆ್ಯಂಡ್ ಟ್ರೆಡಿಷ್ನಲ್ ವೇರ್ ಒಳಗೂ ಅಂತೂ ವೆರೈಟಿ ನೀವು ಹೇಳಬ್ಯಾಡ್ರಿ. ಆ್ಯಂಡ್ ನೈಟೀಸ್ ಒಳಗೂ ಒಂದು ನೂರ ಎಂಟು ಥರ ವೆರೈಟಿ ಅದಾವಲ್ಲೇ. ನೀವು ಅಲ್ಲಿ ಹೋಗುದು ನೋಡುದು ಆ್ಯಂಡ್ ತೊಗೊಂಡು ಬರೋದು ಅಷ್ಟೆ. ಬ್ಯಾಗ್ಸ್ ನೋಡ್ರಿ ನೀವು, ಕ್ಲಚಸ್ ನೋಡ್ರಿ, ವೆರೈಟಿ ಕಲರ್ಸ್, ಅದ್ರ ಮೇಲೆ work, thread work, so patterns ಎಲ್ಲ ಡಿಫ್ರೆಂಟ್ ಆಗಿದಾವ. ಆ್ಯಂಡ್ ಇಲ್ಲಿ ನೋಡ್ರಪ್ಪ ನೀವು, ಏಕ್ದಮ್ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡಾಕತ್ತೇನೆ ಇದನ್ನು, ಚಪ್ಪಲ್ನ ಈ ಥರ ಒಂದು ಗ್ಲಾಸ್ ಬಾಕ್ಸ್ನಾಗ ಹಾಕಿ ಇಡ್ತಾರಂದ್ರೆ ವಾವ್, ನೈಸ್ ಅಲ್ಲ. ನೋಡಿದ್ರೆ ಒಂಥರ ಇಂಟ್ರೆಸ್ಟಿಂಗ್ ಅನ್ಸತೈತಿ. ಆ್ಯಂಡ್ ಆ ಚಪ್ಲಿಗಳ ಮೇಲೆ ಪ್ರೀತಿ ಬರಾಕುಂತೈತಿ. ಆ್ಯಂಡ್ ಇದು ಆ್ಯಕ್ಚುಲಿ ವೆಡ್ಡಿಂಗ್ ನೋ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಯೂಶ್ವಲಿ ಈ ಥರ ಚಪ್ಪಲ್ನ ಜಾಸ್ತಿ ಸ್ಯಾಂಡಲ್ಸ್ನೆಲ್ಲ ಮದ್ವೆ ಟೈಮಿಗೆ ಯೂಸ್ ಮಾಡ್ಬೋದು ಅಷ್ಟೇ. ಒನ್ ಟೈಮ್ ಯೂಸ್ ಅನ್ಸ್ತೈತೆ ನನಗೆ ಪರ್ಸ್ನಲಿ. ಬಟ್ ಅವ್ರವ್ರದ್ದು ಇದಕ್ಕೆ ಬಿಟ್ಟಂಗದ. ಬಟ್ ನನಗಂತೂ ಅದು ಲೈಕ್ ಒನ್ ಟೈಮ್ ಅನಿಸ್ತೈತೆ, ರೆಗ್ಯುಲರಾಗಿ ಯೂಸ್ ಮಾಡೋಕೆ ಅಷ್ಟೊಂದು ಕಂಫರ್ಟ್ ಆಗಂಗಿಲ್ಲ. ನೋಡ್ರಿ ಮತ್ತು ಎಲ್ಲೇ ಹೋದರೂ ಮತ್ತು ನನ್ನ ನನ್ನ ಕಣ್ಣು ಸ್ಲಿಪ್ಪರ್ಸ್ ಅಂಗಡಿ ಮ್ಯಾಲೇ ಇರ್ತೈತಿ. ಆ್ಯಂಡ್ ನೆಕ್ಸ್ಟ್ ನಂಗೆ ಇದು ಒಂದು ಯಾವುದೋ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಶಾಪ್, ಏನೋ ಕಲೆಕ್ಷನ್ಸ್ ಚಲೋ ಅದಾವ ಅನ್ನಿಸಿ ತೊಗೋಬೇಕಂತ ನಾನು ಒಳಗೆ ಹೋದೆ. ಬಟ್ ಒಳಗೆ ಹೋದ್ಮೇಲೆ ನಂಗೆ ಯಾವುದೂ ಅಷ್ಟೊಂದು ಲೈಕ್ ಆಗಲಿಲ್ಲ. ಸಣ್ಣ ಹುಡುಗರು ಬಟ್ಟೆನೂ ಅಷ್ಟು ಲೈಕ್ ಆಗಲಿಲ್ಲ. ಆ್ಯಂಡ್ ನಮ್ಮದೂ ಏನು ಅಷ್ಟು ನಂಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ಲಿಲ್ಲ. ಸೊ ಹೊರಗೆ ಬಂದುಬಿಟ್ಟೆ ಹಂಗೆ. ನನಗೇನೋ ಯಾವುದೂ ಅಷ್ಟೊಂದು ಅಷ್ಟು ಹೋದ ತಕ್ಷಣ ಒಂದು I catching ಆಗವಲ್ದಾಗಿತ್ತು, ಯಾವುದೂ ಇಷ್ಟ ಆಗವಲ್ದಾಗಿತ್ತು ಅಷ್ಟೊಂದು ಕಲೆಕ್ಷನ್ ಒಳಗೂ. ಅಂದ್ರೆ ನಾ ಅಷ್ಟೊಂದು ಚೂಸಿ ಅದೇನಂತಲ್ಲ, ಅಂದ್ರೆ ನೋಡಿದ ತಕ್ಷಣ ನಂಗೆ ಲಘುನ ಇಷ್ಟ ಆಗ್ಬಿಡ್ತಾವೆ. ಬಟ್ ಅವತ್ತೇನೋ ನನಗೆ ಯಾಕೋ ತೊಗೋಬೇಕು ಅಂಥೇಳಿ ಅನಿಸ್ವಲ್ದಾಗಿತ್ತು, ಅದಕ್ಕೆ ಸುಮ್ಮನೆ ಬರಾತಿದ್ದೆ. ನೀವು ಇಲ್ಲಿ ನೋಡ್ಬೋದು, ಬರೀ ಒಂದು ಫುಲ್ ಪೀಸ್ ಒಂದು ಟಾಪ್ ಆ್ಯಂಡ್ ಪ್ಯಾಂಟ್ ಎರಡೂ ಸೇರಿ ತ್ರೀ ಫಿಫ್ಟಿ ರುಪೀಸ್ ಇತ್ತು ಓನ್ಲಿ. ಆ್ಯಂಡ್ ಈ ಟಾಪ್ಸ್ ನೋಡ್ರಿ ಬರೀ two hundred rupees, which is like very reasonable ಅಂತಲೇ ಹೇಳ್ಬೋದು ನಾವು. ಆ್ಯಂಡ್ ಇದು ಏನು ಹೇಳ್ತಾರೆ ನೈಟ್ ವೇರ್ಸ್ ಏನಿದ್ದಾವಲ್ಲ, Night suits just four hundred ರುಪೀಸಿಗೆ with shirt and pant. ಅದಾದ್ಮೇಲೆ ನಾವು ಹಂಗೆ ಮುಂದೆ ಬರಬೇಕಾದ್ರೆ ಈ ಅಂಗಡಿ ಸಿಕ್ತ್ರಿ ನಂಗೆ. ಈ ಅಂಗಡಿ ಒಳಗೆ ಏನಾರ ತಗೋರಿ ಐಟಮ್ ನೀವು, ಒಂದೊಂದು ಐಟಮ್ಗೂ ಬರೀ ಹಂಡ್ರೆಡ್ ರುಪೀಸ್ ಅಂತೇಳಿ ಹಾಕಿದ್ರು ಅವ್ರು. ನಾನು ಹೌದಾ ಹೆಂಗಿರ್ಬೋದು ಇವು ಐಟಮ್ಸ್ ಅಂತ ಒಳಗೆ ಹೋದೆ ನೋಡಾಕ. ಬಟ್ ಜೆನ್ಯೂನಾಗಿ ರಿವ್ಯೂ ಕೊಡ್ಬೇಕಂದ್ರೆ ನನಗೇನು ಅಷ್ಟು ಲೈಕ್ ಆಗಿಲ್ಲ, ವೆರಿ ಡಿಸಪಾಯಿಂಟಿಂಗ್. ಒಂದೊಂದು ಯಾವ್ದಾದ್ರು ಬಟ್ಟೆ ಭಾಳ ಪೇಷನ್ಸಿಂದ ಹುಡುಕ್ಬೇಕು, ಹುಡುಕಿದ್ರೆ ಯಾವುದೋ ಒಂದು ಸಿಗ್ಬೋದು ನಿಮ್ಗೆ. ಬಟ್ ನನಗೇನು ಇವು ಫ್ರೆಶ್ ಐಟಮ್ಸ್ ಫ್ರೆಶ್ ಮಾಲ್ ಅನ್ನಿಸ್ಲಿಲ್ಲ, ಆಲ್ ಸೆಕೆಂಡ್ಸ್ ಅನ್ನೋ ಫೀಲಿಂಗ್ ಬಂತು ನಂಗೆ. ಬಟ್ ಅದಕ್ಕೆ ನಾ ಹಂಗೆ ವಾಪಸ್ ಬಂದುಬಿಟ್ಟೆ. ಅದಾದಮೇಲೆ ನಂಗೆ ಇಲ್ಲೇ ಈ ಸ್ಟೋರ್ನಾಗ ಆ್ಯಕ್ಚುಲಿ ನಂಗೆ ಕಲೆಕ್ಷನ್ಸ್ ಲೈಕ್ ಆದವ, ಬಟ್ ಮತ್ತೆ ನಾ ಅಲ್ಲಿ ತಗೊಳ್ಳಿಲ್ಲ. ಇದನ್ನು ತಗೊಳ್ಳೋಣ ಅಂಥೇಳಿ ನಂಗೆ usually white and yellow colour ಭಾಳ ಲೈಗುನ ಲೈಕ್ ಆಗ್ತಾವೆ, and black also, white yellow black. So ಅದಕ್ಕೆ ನಂಗೆ ಆ ಅಂಗಡಿ ಒಳಗೆ ಆಲ್ಮೋಸ್ಟ್ ವೈಟ್ ಯೆಲ್ಲೋ ಬ್ಲ್ಯಾಕ್ ಇತ್ತು. ಹಿಂಗಾಗಿ ನಾನು ಇಲ್ಲ ರಿಜೆಕ್ಟೆಡ್, ನಂಗೆ ಬೇಡ ಇದು ಅಂಥೇಳಿ ಬಂದೆ ನಾನು.
ಮತ್ ಮನೆಗೆ ಹೋಗೋಣ ಅಂದೆ ನಾನು.
ಸೊ ಇನ್ನೇನು ಮುಗ್ದು ಹೋದವು ಎಲ್ಲ ಸ್ಟೋರ್ಸ್, ನಾವೇನು shopping ಮಾಡಂಗಿಲ್ಲ ಅಂಥೇಳಿ ಇವ್ರು ಬೈಯಾಕ ಕುಂತಿದ್ರು. ನಂಗೆ ಮೇನ್ ಗಿಫ್ಟ್ ತೊಗೋಬೇಕು ಅನ್ನೋದಿತ್ತು. ಸೊ ಗಿಫ್ಟ್ ಯಾವುದು ನಮ್ಗೆ ಅಷ್ಟಲ್ಲಿ ಪಸಂದ್ ಆಗಲಿಲ್ಲ. ಆಮೇಲೆ ನಂಗೆ ಒಂದು ಏನೂ ಐಡಿಯಾ ಹೊಳಿಲಿಲ್ಲ ಅಂಥೇಳಿ ಬಿಟ್ಟು ಹಂಗೆ ಬರಾಕ್ ಕುಂತಿದ್ವಿ. ಅಷ್ಟೊತ್ತಿಗೆ ಮತ್ತೆ ಒಂದು ಚಪ್ಪಲ್ ಅಂಗಡಿ ಕಾಣ್ತು ನಂಗೆ. ಆ್ಯಂಡ್ ಅದು ಸ್ಪೆಷಲಿ ಸಣ್ಣ ಹುಡುಗರ ಚಪ್ಪಲ್ ನಂಗೆ ಲೈಕ್ ಅದು. ಆ್ಯಂಡ್ ಅದು ಬರೀ ಹಂಡ್ರೆಡ್ ರುಪೀಸ್ ಅಂತ ರೇಟ್ ಹಾಕಿದ್ರು. ಹಂಗೆ ನೋಡೋಣ ತಡಿ ಒಂದು ಯಾವ್ದಾರ ನನ್ನ ಮಗಳಿಗೆ ಒಂದು ತೊಗೊಂಡ್ರಾತ ಚಪ್ಪಲ್ ಅಂಥೇಳಿ ಒಳಗೆ ಹೋದ್ವಿ ನಾವು. ಆ್ಯಂಡ್ ಒಳಗೆ ಹೋದ್ಮ್ಯಾಲ ನಂಗೆ all the collections and the price ಭಾಳ ಮನ್ಸಿಗೆ ಬಂತು. ಹೀಗಾಗಿ ಫಸ್ಟ್ ನಾನು ನನ್ನ ಮಗಳಿಗೆ ಒಂದು ಸ್ಯಾಂಡಲ್ ತೊಗೊಂಡೆ ಹಂಡ್ರೆಡ್ ರುಪೀಸ್ಗೆ. ಅದನ್ನು ತಗೊಂಡು ಆಮೇಲೆ ನಾನು ನನ್ನ shopping ಶುರು ಮಾಡಿದೆ. ನೋಡಿರಿ ನೀವು ಹೆಂಗೆ ಅದಾವ ಕಲೆಕ್ಷನ್ ಅಂತ ಹೇಳಿ.
ಹ್ಞೂ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಸೈಜಿಗೆ ಚಪ್ಪಲ್ ಎಲ್ಲೂ ಸಿಗುದೇ ಇಲ್ಲ, ಭಾಳ ಕಡಿಮೆ ಇರ್ತೈತಿ. ಫಸ್ಟ್ ಟೈಮ್ ನನಗೆ ಒಂದೇ ಅಂಗಡಿ ಬಂದ ತಕ್ಷಣ ನನ್ನ ಸೈಜ್ ಚಪ್ಪಲ್ ಸಿಕ್ಕೈತಿ. ಇಲ್ಲೇನು ಲೆಫ್ಟ್ ಸೈಡ್ ನೋಡತ್ತಿರಲ್ಲ, ಇದೆಲ್ಲ full hundred rupees, complete left side ಎಲ್ಲ ಹಂಡ್ರೆಡ್ ರುಪೀಸ್. ಆ್ಯಂಡ್ ನನ್ನ ರೈಟ್ ಸೈಡಿಗೆಲ್ಲ full two hundred rupees, no bargain, fixed rate. ದೊಡ್ಡವ್ರ ಸೈಜ್ ಯಾವ ಸೈಜ್ ಬೇಕಾದ್ರೂ ಸಿಗ್ತಾವೆ ಇಲ್ಲಿ. ಎಷ್ಟು ಫೋರ್ ನಂಬರ್ ಸ್ಟಾರ್ಟ್ ಆಗ್ತದೆ? ಸ್ಟಾರ್ಟಿಂಗ್ ಎಷ್ಟು ಸೈಜ್ ಚಪ್ಪಲಿ ಸೈಜ್?
ಏನ
ಫೋರ್ ನಂಬರಿಂದ ಸ್ಟಾರ್ಟ್ ಆಗ್ತದೆ size, and it goes up to
eleven twelve.
eleven ಟ್ವೆಲ್ವ್ವರೆಗೂ ಸಿಗುತ್ತೆ. ಆ್ಯಂಡ್ ಕಲೆಕ್ಷನ್ ಸೂಪರ್. ನಾನು ಫಸ್ಟ್ ಟೈಮು ಫಸ್ಟ್ ಅಟೆಂಪ್ಟಿಗೆ ಚಪ್ಪಲಿ ತೊಗೊಂಡಿದ್ದು. ನನಗೆ ಯೂಶ್ವಲಿ ಚಪ್ಪಲ್ ಸೈಜ್ ಸಿಗಂಗಿಲ್ಲ. ಸಣ್ಣ ಹುಡುಗರು ಅದಾವ ಈ ಕಡೆ, ಅದೆಲ್ಲ ಫುಲ್ ಹಂಡ್ರೆಡ್ ಸೈಜ್.
ಸೊ ಅಂತೂ ಇಂತೂ ನಂದು ಸ್ಯಾಂಡಲ್ಸ್, ಶೂಸ್, ಸ್ಲಿಪ್ಪರ್ shopping ಮುಗೀತಲ್ಲೇ. ಏನು ತೊಗೊಳಂಗಿಲ್ಲ, ತೊಗೊಳಕ್ಕೆ ಮನಸ್ಸಿಲ್ಲ ಅನ್ಕೋತನ ಒಂದೆರಡು ತೊಗೊಂಡೆ. ಅದಾದಮೇಲೆ ಇದೊಂದು ಸಣ್ಣ ಸ್ಟೋರ್ ಕಾಣ್ತು ನನಗೆ. ಆ್ಯಂಡ್ ನನಗೇನೋ ಡ್ರೆಸ್ಸಸ್, ಅದು ಫ್ರಾಕ್ಸ್, ಆ್ಯಕ್ಚುಲಿ ಲಾಂಗ್ ಫ್ರಾಕ್ ನಂಗೆ ಲಗುನ ಲೈಕ್ ಆಗ್ತಾವೆ. ನಂಗೆ ಇಷ್ಟ ಅನ್ಸಾಕತ್ತಿದ್ದು, ಕಲರ್ಫುಲ್ ಡೀಸೆಂಟ್ ಇತ್ತು. ಆ್ಯಂಡ್ ನನ್ನ ಕಡೆ ಇಂಥವೆಲ್ಲ ಆಲ್ಮೋಸ್ಟ್ ವೆರೈಟೀಸ್ ಅದಾವ. ಮತ್ತು ಹೊಳ್ಳ ಮಳ್ಳ ಅವ ಇಷ್ಟ ಆಕ್ಕಾವ. ಅದಕ್ಕೆ ಅವ್ರು ಬೈಯಾತಿದ್ರು, ಏನು ನೀ ಬರೇ ಬರೀ ಇವನ್ನ ತಗೋತಿ ಅಂಥೇಳಿ. ಅದಾದ್ಮೇಲೆ ಅದಕ್ಕೆ ನಾನು ಅಲ್ಲಿ ತೊಗೊಳ್ಳಿಲ್ಲ. ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಬಂದೆ.
ಯಾವುದು?
ಅಲ್ಲೂ ಲಾಂಗ್ ಫ್ರಾಕ್ಸ್ದು ಏನು ಗೌನ್ ಅದಾವಲ್ಲ ಸಿಂಪಲ್, ಭಾಳ ಲೈಕ್ ಆತು ನಂಗೆ. ಇದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತು.
ಬರ್ತಾನಲ್ಲ ಬಾಬಾ.
ಆ್ಯಂಡ್ ರೇಟು ಅಷ್ಟು ಭಾಳ ರೀಸ್ನೇಬಲ್ ಐತಿ.
ಚಂದ ಐತೆ.
ಸೊ ಇದನ್ನು ತೊಗೋಬೇಕಂತ ಹೇಳಿ ನಾ ಫೈನಲಿ ಡಿಸೈಡ್ ಆದೆ. ಮುಗೀತು, ನನಗೊಂದು ಇಷ್ಟ ಆತಂದ್ರೆ ಮುಗೀತು, ಅದನ್ನು ತೊಗೊಂಡೇ ಬಿಡ್ತೀನಿ. ಆ್ಯಂಡ್ ಮತ್ತೆ ಹೊಳ್ಳಿ ಚೆಕ್ ಮಾಡಾಕತ್ತಿದ್ದೆ.
ಹ್ಞೂ.
ಚೆಕ್ ಮಾಡ್ಬೇಕಾದ್ರೆ ನಂಗೆ ಇದು ಕಣ್ಣಿಗೆ ಬಿತ್ತು. ಕಣ್ಣಿಗೆ ಬಿದ್ದ ತಕ್ಷಣ ಓ ಮೈ ಗಾಡ್, ನಂಗೆ ಇದು ಬೇಕೇ ಬೇಕಂತೇಳಿ ಡಿಸೈಡ್ ಆಗಿ ಅದನ್ನ ಅದನ್ನು ತೊಗೊಂಡೇ ಬಿಟ್ಟೆ. ಆ್ಯಂಡ್ ಫಸ್ಟ್ ಒನ್ ಐತಲ್ಲ, ಅದನ್ನು ತೊಗೊಳ್ಳಿಲ್ಲ ನಾನು, because ಎರಡೂ ಸೇಮ್ ಪ್ಯಾಟರ್ನ್. ಅದಕ್ಕೆ ಸ್ಲೀವ್ ಐತಿ, ಫ್ರಿಲ್ ಸ್ಲೀವ್ಸ್, ಇದು ಸ್ಲೀವ್ಲೆಸ್ ಇತ್ತು. ಆ್ಯಂಡ್ ಒಳಗಡೆ ಸ್ಲೀವ್ ಕೊಟ್ಟಿದ್ರು. ಬಟ್ ನಂಗೆ ಇದು ಜಾಸ್ತಿ ಲೈಕ್ ಆಗಿದ್ದಕ್ಕೆ ಇದು ಒಂಥರ pink, white whitish pink and black colour mix ಐತಿದು. So ಅದನ್ನು ನಾನು ಫೈನಲಿ ತೊಗೊಂಡು ಬಂದೆ. ಸೊ ಇದು ಅಂಗಡಿ ನೋಡ್ರಿ, ನ್ಯೂ ಮಂಗಲ್ ದೀಪ್. ಆ್ಯಕ್ಚುಲಿ ಇವ್ರ ಕಡೆ ಕಲೆಕ್ಷನ್ಸ್ ಭಾಳ ಚಲೋ ಅದಾವ ಆ್ಯಂಡ್ ಕ್ವಾಲಿಟಿನೂ ಮಸ್ತ್ ಐತೆ ಅಂತ ಹೇಳ್ಬೋದು ಅಕಾರ್ಡಿಂಗ್ ಟು ಮೀ. ನೀವು ಒಂದ್ಸಲ ಹೋಗ್ಬೇಕಾದ್ರೆ ಚೆಕ್ ಮಾಡಿರಿ ಕಮರ್ಷಿಯಲ್ ಸ್ಟ್ರೀಟ್ನಾಗ. ಸೊ ಅದಾದಮೇಲೆ ವಾಪಸ್ ಇನ್ನೇನು ಮನೆಗೆ ಹೊಂಟಿದ್ವಿ ನಾವು. ಹೋಗಬೇಕಾದ್ರೆ ಮತ್ತೆ ಅಲ್ಲೊಂದು ಇಯರಿಂಗ್ಸ್, ಸೊ ಡ್ರೆಸ್ ತೊಗೊಂಡೆ, ಚಪ್ಪಲ್ ತೊಗೊಂಡೆ, ಮತ್ತು ಇನ್ನೇನು ಬಾಕಿ ರೀ ಮ್ಯಾಚಿಂಗ್ ಇಯರಿಂಗ್ಸ್ ತೊಗೋಬೇಕು. ಸೊ ನಾನು ಇಯರಿಂಗ್ಸ್ ಚೆಕ್ ಮಾಡತ್ತಿದ್ದೆ, ನಂಗೆ ಈ ಇಯರಿಂಗ್ಸ್ ಲೈಕ್ ಅದು, ಅದನ್ನು ತೊಗೊಂಡೆ ನಾನು. ಸೊ ನನ್ನ ಕಡೆ ಈ ಥರ ಮಿರರ್ ವರ್ಕಿಂದ ಏನೋ ಇಯರಿಂಗ್ಸ್ ಆಗಲಿ ಹ್ಯಾಂಗಿಂಗ್ಸ್ ಆಗಲಿ ಇರಲಿಲ್ಲ. ಹೀಗಾಗಿ ನಾ ಅದನ್ನು ಚೂಸ್ ಮಾಡಿದೆ. ಆ ಡ್ರೆಸ್ ಜೊತೆಗೆ ಅದು ಎಷ್ಟು ಸೂಟ್ ಆಕೈತೆ ಅಂತ ಹೇಳಿ ಐಡಿಯಾ ಇಲ್ಲ. ಬಟ್ ರ್ಯಾಂಡಮ್ಲಿ ನಂಗೆ daily ಆಫೀಸ್ ವೇರ್ಗೆಲ್ಲ ಹೆಲ್ಪ್ ಆಕೈತೆ ಅಂತೇಳಿ ತೊಗೊಂಡೆ ಅದನ್ನು. ಸೊ ಮುಗೀತ್ರಿ ಎಲ್ಲ, ಇನ್ನೇನು ಸಂತಿ ಮುಗೀತು. ಬಟ್ ಹೊಟ್ಟೆ ಭಾಳ ಹಸ್ವಿತ್ತು, ನಾವು ಊಟ ಮಾಡಿರಲಿಲ್ಲ. ಹಿಂಗಾಗಿ ಅಲ್ಲೊಂದು ಪ್ಯಾರ್ಲೆ ಹಣ್ಣು ಕಾಣ್ತು. ಸೊ ಪ್ಯಾರ್ಲೆ ಹಣ್ಣು ತಿಂದು ಬಸ್ ಹತ್ತಿ ಅಲ್ಲಿಂದ ಆ್ಯಕ್ಚುಲಿ ಮೆಟ್ರೋ ಹೋಗೋಕೆ ಭಾಳ ದೂರ ಆಕೈತೆ ಅಂಥೇಳಿ ಬಸ್ಸಿಗೆ ಬಂದುಬಿಟ್ವಿ ನಾವು. ಸೊ ನಾ ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಆರಾಮಾಗಿರ್ರಿ.